ಸಹಿಸಿಕೊಳ್ಳುತ್ತೇವೆ, ಆದರೆ ಸ್ವಾಭಿಮಾನಕ್ಕೆ ಧಕ್ಕೆ ಆದರೆ ಸಹಿಸಲು ಸಾಧ್ಯವಿಲ್ಲ. ಹಾಗಾಗಿ ಮೊದಲನೆಯದಾಗಿ ನಮ್ಮ ಸಮುದಾಯದ ಪ್ರಬಲ ನಾಯಕ, ಎಂದೆಂದಿಗೂ ಯಾರಿಗೂ ಕೇಡು ಬಯಸದ ಮುಗ್ಧ ರಾಜಕಾರಣಿ, ರಾಜಕಾರಣದಲ್ಲೂ ಜಾತಿ ಮಾಡದೆ ಧೀಮಂತ ಬಿ ಶ್ರೀರಾಮುಲು ಅವರ ಬಗ್ಗೆ ಹಗುರವಾಗಿ ಮಾತನಾಡಿದ ಗಾಲಿ ಜನಾರ್ದನ ರೆಡ್ಡಿಯವರ ಮಾತುಗಳನ್ನು ಅತ್ಯಂತ ಉಗ್ರವಾಗಿ ಖಂಡಿಸುತ್ತೇವೆ. ಈ ಕೂಡಲೇ ಅವರು ಶ್ರೀರಾಮುಲು ಹಾಗೂ ವಾಲ್ಮೀಕಿ ಸಮಾಜದ ಕ್ಷಮೆ ಕೇಳಬೇಕೆಂದು ಒತ್ತಾಯಿಸುತ್ತೇವೆ. ಶ್ರೀರಾಮುಲು ಅವರು ಪಕ್ಷಾತೀತ ನಾಯಕರು, ಸ್ವಾಭಿಮಾನಕ್ಕೆ ಹೆಸರಾದಂಥವರು. ಇಂಥ ವ್ಯಕ್ತಿಯನ್ನು ಕೇವಲಾಗಿ ಮಾತನಾಡುವುದು ಎಷ್ಟು ಸಮಂಜಸ? ಅವರ ಜೊತೆ ಸ್ನೇಹದಿಂದಿದ್ದಾಗ ಚಿನ್ನ ಬೆಳ್ಳಿ ಅಂತ ಹೊಗಳುವುದು, ಜೊತೆ ಇಲ್ಲದಿದ್ದಾಗ ರೌಡಿ ಎಂಬ ಕೀಳು ಮಟ್ಟದ ಪದವನ್ನು ಉಪಯೋಗಿಸಿದ್ದಾರೆ. ರೆಡ್ಡಿಯವರೇ, ಇದು ನಿಮಗೆ ಶೋಭೆ ತರುತ್ತಾ? ನೀವು ತಕ್ಷಣವೇ ಕರ್ನಾಟಕ ರಾಜ್ಯದ ನಾಯಕ ಸಮಾಜದ ಕ್ಷಮೆ ಕೇಳಬೇಕು. ಇಡೀ ರಾಜ್ಯದಲ್ಲಿ ನಾಯಕ ಜನಾಂಗ ನಾಲ್ಕನೇ ಅತಿ ದೊಡ್ಡ ಸಮಾಜ ಎಂಬುದನ್ನು ಮರೆಯಬೇಡಿ. ಕ್ಷಮೆ ಯಾಚಿಸದೆ ಹೋದಲ್ಲಿ ನಮ್ಮ ಹೋರಾಟ ಮುಂದಿನ ದಿನ ಉಗ್ರವಾಗಿರುತ್ತದೆ.